ಅವ್ರು ಒಂದ್ ಕೊಟ್ಟಾರ, ಹೆಚ್ಚಿಗೆ ಬುಕ್ ಕೊಟ್ಟಾರ ಹೆಚ್ಚ.
ನಂಬರ್ ಬುಕ್ ಆದ್ರೆ ಯಾರು ಕೊಡ್ತೀವಿ ನಾವು? ದೋ ನಂಬರ್ ಬುಕ್ ಅದ. ಹಾ ಮತ್ರಿ ನೀವು ದೋ ನಂಬರ್ ಬುಕ್ ಆದ್ರ ನಾವು ಕೊಡ್ತೀವ.
ನಾವ್ ಯಾರು ಕೊಟ್ಟಿವ ಅವ್ರು ಒಂದ್ ಕೊಟ್ಟಾರ. ಮತ್ತ ಅದ ಬುಕ್ ಎಲ್ಲ ಸೇಮ್, ಪುಟ್ ಪೇಜ್ ಸೇಮ್, ನಮ್ ಬುಕ್ ಹಾಕಿಲ್ಲ.
ದೋ ನಂಬರ್ ಬುಕ್ ಅನ್ರಿ ಇದಕ್ಕ. ಇದಕ್ಕೆ ಸ್ಕಾಂದ ಪುರಾಣಕ್ಕೆ ದೋ ನಂಬರ್ ಅನ್ರಿ, ನಾಲ್ಕು ಬುಕ್ ತಂದು ಕೊಡ್ತೇವ.
ಏನ್ ಇಶ್ಯೂ ಬೇರೆ ಐತನ? ಇಶ್ಯೂ ಬೇರೆ ಐತನ ಹೇಳ, ಇಶ್ಯೂ ಬೇರೆ ಐತನ ಹೇಳ್ರ.
ಇಲ್ಲ ಅಂದ್ರ ಇಲ್ಲ ಅಂದ್ರ ಇದನ್ನ ಹಾಕಿಸ್ಕೊಳತಿಲ್ಲ ಅಂದ್ರೆ ಕೊಡ್ತಾರ.
ಇಲ್ಲ, ಇಶ್ಯೂ ಬೇರೆ ಐತನ ಹೇಳ್ರ. ಪುಟ್ ಪೇಜ್ ಬೇರೆ ಐತಿ, ಭಾಗ ಬೇರೆ ಐತಿ.
ಹಾ ಎಲ್ಲ ಸೇಮ.
ಮತ್ ನಮ್ ಬುಕ್ನಾಗ ಹಾಕಿಲ್ಲ, ಯಾರ ಬುಕ್ನಾಗ ಹಾಕಿಲ್ಲ, ಅವ್ರ ಬುಕ್
ಹರಿಯಲ್ಲಿ ಲೀನನಾದನು.
ಬರ್ದು
ಗಪ್ರಿ. ಇನ್ನು ಎರಡನೇದು, ಗಂಗೆ ಅನುಗ್ರಹದಿಂದ ಮರಣದ ನಂತರದಲ್ಲಿ ವಿಷ್ಣು ಲೋಕವಾದ ವೈಕುಂಠಕ್ಕೆ ಸೇರಿದಳು. ಇನ್ನು ಮೂರನೇದು, ಲಕ್ಷ್ಮೀದೇವಿ ಏನಾದ ದೇವತೆಗಳ ಮೂರ್ತಿಯನ್ನು ಕಾಣಲು ಸಮರ್ಥರಾಗಲಿಲ್ಲ. ಇನ್ನು ನಾಲ್ಕನೇದು, ಮಾರ್ಕಂಡೇಯ ಏಣಿಯ ಮಾತುಗಳಿಂದ ಅವರೆಲ್ಲರೂ ಶಾಂತರಾದರು.
ನಮ್ಮದು ಒಂದನೇದ್ದು, ಬ್ರಹ್ಮಪ್ರತಿಯನ್ನು ಏನದಲ್ಲಿ ಮಾಡಬೇಕು. ಎರಡನೇದು, ಸತಿಯ ಸಮಾಚಾರವನ್ನು ಏನವಾಗಿ ಹೇಳುವವು. ಇನ್ನು ಮೂರನೇದು, ಧರಣಿಯು ಸಹ ಏನೆಯನ್ನೇ ನೀಡುತ್ತಿದ್ದಳು. ನಾಲ್ಕನೇದು, ಶತಬಲಿಯು ಏನ ದೇಶದ ಅಧಿಪತಿಯಾದನು.
ಇಟ್ಟಲ್ಲ ನಾವು ಮಾಡ್ತೀವಿ, ಏನು ಮಾಡೋದ? ನೀವು ನೀವು ಹಾಂ
ಮಾಡ್ದಲ್ರಿ. ಬುಕ್ ತಗೋರಿ, ಯಾರ ಬುಕ್ ತಗೋರಿ. ಇನ್ ನೀವೇನ್ ಒಂದ್ ಬುಕ್ಕಿಗೆ ತಂಟೆ ತಕರ ಹರ್ತೀರಿ, ನಾಲ್ಕು ಬುಕ್ ಕೊಡ್ಬೇಕಂದ್ರಿ ನೀವು.
ಹ್ಞೂ
ಇಸ್ಕೋರಿ ನಾಲ್ಕು ಬುಕ್, ನಾಲ್ಕು ಬುಕ್, ನಾಲ್ಕು ಬುಕ್ ಇಸ್ಕೋರಿ, ನಾಲ್ಕು ಬುಕ್ ಇಸ್ಕೋರಿ.
ತೋ ಯಾವ ಯಾವ ನೋಡ್ರಿ, ಅದನ್ನ ತೆಗಿಯಾಕ ಹೋಗ್ಬೇಡ್ರ. ಅವನ ಎರಡು ಸೇವ್ ಮಾಡಿ ತೆಗ್ದೀವ.
ನಾನೇನು ನ್ಯಾಯ ಇಲ್ಲ, ಇವ್ರು ಹಾಕಿಸ್ಕೊಡ್ತಾರಲ್ಲ, ಹಾಕಿಸ್ಕೊಡ್ಲಿ, ಅವ್ರು ಕೊಟ್ಬಿಡ್ರಿ. ಇಷ್ಟ
ಹಾಕಿಸ್ಕೊಡ್ಲಿ ಯಾರು ಕೊಟ್ಟಿಲ್ಲ ಅಂತಂದ್ರೆ ಅದು ಅದು ನಮ್ಮ ಲೆಕ್ಕ ಅಲ್ರಿ. ಅದ
ಅವ್ರ ಇನ್ನೊಂದ್
ನೀವು ಹೆಂಗ್ ಮಾಡ್ತೀರಿ ಮಾಡ್ರಿ.
ಒಬ್ಬನ ಕಡೆ ಏನು ಹೊರಗೆ ನಂಬರ್ ಅವ್ನ ಬುಕ್ನಾಗೂ ಇಲ್ಲ ಅದು. ಹೊಳ್ಳಿ ಅಳೋ ಸಡ್ಡಪ್ಪನ ಬೇಕಾರೆ ಎಲ್ಲ ಎಲ್ಲ ತೋರ್ಸ್ಕೊಂಡು ಇನ್ನೂ ಬೇಕಾರೆ ನಾಲ್ಕು ಸಟ ಯಾರ ಬುಕ್ನಾಗೂ ಇಲ್ಲ ಅದು.
ಎರಡ್ನೂರ
ನಮ್ಮ ಮೂರ್ ಬೇಕು ಏನಾರು ಹೊಡೆದಿದ್ದು ಏ ಇಲ್ಲ ತೊಗೊಂಡ್ರು.
ಉಳ್ದಾರ ನೋಡ್ರಿ.
ಏ ಹೊಡೆದ್ ಮೂರ್ ಬೇಕು ಹೋದರೆ
ಇಟ್ಟಲ್ಲ ನಾವು ಮಾಡ್ತೀವಿ, ಏನು ಮಾಡೋದ? ನೀವು ನೀವು ಹಾಂ
ಮಾಡ್ದಲ್ರಿ. ಬುಕ್ ತಗೋರಿ, ಯಾರ ಬುಕ್ ತಗೋರಿ. ಇನ್ ನೀವೇನ್ ಒಂದ್ ಬುಕ್ಕಿಗೆ ತಂಟೆ ತಕರ ಹರ್ತೀರಿ, ನಾಲ್ಕು ಬುಕ್ ಕೊಡ್ಬೇಕಂದ್ರಿ ನೀವು.
ಹ್ಞೂ
ಇಸ್ಕೋರಿ ನಾಲ್ಕು ಬುಕ್, ನಾಲ್ಕು ಬುಕ್, ನಾಲ್ಕು ಬುಕ್ ಇಸ್ಕೋರಿ, ನಾಲ್ಕು ಬುಕ್ ಇಸ್ಕೋರಿ.
ತೋ ಯಾವ ಯಾವ ನೋಡ್ರಿ, ಅದನ್ನ ತೆಗಿಯಾಕ ಹೋಗ್ಬೇಡ್ರ. ಅವನ ಎರಡು ಸೇವ್ ಮಾಡಿ ತೆಗ್ದೀವ.
ನಾನೇನು ನ್ಯಾಯ ಇಲ್ಲ, ಇವ್ರು ಹಾಕಿಸ್ಕೊಡ್ತಾರಲ್ಲ, ಹಾಕಿಸ್ಕೊಡ್ಲಿ, ಅವ್ರು ಕೊಟ್ಬಿಡ್ರಿ. ಇಷ್ಟ
ಹಾಕಿಸ್ಕೊಡ್ಲಿ ಯಾರು ಕೊಟ್ಟಿಲ್ಲ ಅಂತಂದ್ರೆ ಅದು ಅದು ನಮ್ಮ ಲೆಕ್ಕ ಅಲ್ರಿ. ಅದ
ಅವ್ರ ಇನ್ನೊಂದ್
ನೀವು ಹೆಂಗ್ ಮಾಡ್ತೀರಿ ಮಾಡ್ರಿ.
ಒಬ್ಬನ ಕಡೆ ಏನು ಹೊರಗೆ ನಂಬರ್ ಅವ್ನ ಬುಕ್ನಾಗೂ ಇಲ್ಲ ಅದು. ಹೊಳ್ಳಿ ಅಳೋ ಸಡ್ಡಪ್ಪನ ಬೇಕಾರೆ ಎಲ್ಲ ಎಲ್ಲ ತೋರ್ಸ್ಕೊಂಡು ಇನ್ನೂ ಬೇಕಾರೆ ನಾಲ್ಕು ಸಟ ಯಾರ ಬುಕ್ನಾಗೂ ಇಲ್ಲ ಅದು.
ಎರಡ್ನೂರ
ನಮ್ಮ ಮೂರ್ ಬೇಕು ಏನಾರು ಹೊಡೆದಿದ್ದು ಏ ಇಲ್ಲ ತಗೊಂಡ್ರಿ.
ಉಳ್ದಾರ ನೋಡ್ರಿ
ಏ ಹೊಡೋದು ಮೂರು ಬುಕ್ ಹೋದರೆ ಏ ಭಕ್ತಿಮಾ ನಾ ಹೊಡೋದಿಲ್ಲ ತೆಗೆದು ಮೂರು ಬುಕ್ ಹೋದರೆ
ತಗೋರಿ, ನಮ್ಮ ಉಳ್ದ ಸವಾಲ್ ತಗೋರಿ. ಅವ್ರು ಹೊಡೆದಿಲ್ಲಲ್ರಿ, ಆ ಸವಾಲ್ ಇಲ್ಲಿ ಐತಿ ನೋಡ್ರಿ. ಹಾಂ, ಸಮಾಚಾರವನ್ನು ವಿಸ್ತಾರವಾಗಿ ಹೇಳಿ. ಅವ್ರು ಒಂದು ಕೊಟ್ಟಾರ, ಹೆಚ್ಚಿಗೆ ಬುಕ್ ಕೊಟ್ಟಾರ ಹೆಚ್ಚ.
ನಂಬರ್ ಬುಕ್ ಆದ್ರೆ ಯಾಕೆ ಕೊಡ್ತೀವಿ ನಾವು? ದೋ ನಂಬರ್ ಬುಕ್ ಅದ. ಹಾ ಮತ್ರಿ ನೀವು ದೋ ನಂಬರ್ ಬುಕ್ ಆದ್ರ ನಾವು ಕೊಡ್ತೀವ.
ನಾವ್ ಯಾರು ಕೊಟ್ಟಿವಿ ಅವ್ರು ಒಂದು ಕೊಟ್ಟಾರ. ಮತ್ತ ಅದ ಬುಕ್ ಎಲ್ಲ ಸೇಮ್, ಪುಟ್ ಬೇಸ್ ಸೇಮ್, ನಮ್ ಬುಕ್ ಹಾಕಿಲ್ಲ.
ದೋ ನಂಬರ್ ಬುಕ್ ಅನ್ರಿ ಅದಕ್ಕ. ಇದಕ್ಕೆ ಸ್ಕಾಂದ ಪುರಾಣಕ್ಕೆ ದೋ ನಂಬರ್ ಅನ್ರಿ, ನಾಲ್ಕು ಬುಕ್ ತಂದು ಕೊಡ್ತೀವ.
ಏನ್ ಇಸ್ವಿ ಬೇರೆ ಐತನ? ಇಸ್ವಿ ಬೇರೆ ಐತನ ಹೇಳ, ಇಸ್ವಿ ಬೇರೆ ಐತನ ಹೇಳ್ರ.
ಇಲ್ಲಂದ್ರ ಇಲ್ಲಂದ್ರ ಇದನ್ನ ಹಾಕಿಸ್ಕೊಳತ್ತಿಲ್ಲ ಹಂಗ ಕೊಡ್ತಾರ.
ಇಲ್ಲ, ಇಸ್ವಿ ಬೇರೆ ಐತನ ಹೇಳ್ರ. ಪುಟ್ ಪೇಜ್ ಬೇರೆ ಐತಿ, ಭಾಗ ಬೇರೆ ಐತಿ.
ಹಾ ಎಲ್ಲಾ ಸೇಮ
ಮತ್ ನಮ್ ಬುಕ್ನ್ಯಾಗ ಹಾಕಿಲ್ಲ, ಯಾರ ಬುಕ್ನ್ಯಾಗ ಹಾಕಿಲ್ಲ, ಅವ್ರ ಬುಕ್ನ್ಯಾಗ ಅಟ್ಟೆ ಹೆಂಗ್ ಬರ್ತೈತಿ? ಮತ್ ಅವ್ರ ಯಾಕೆ ಬಾಯ್ ಮಾಡ್ತಾರೆ?
ಒಟ್ಟ ನಮ್ಗೇನು. ಹಾ ಅಲ್ರಿ ನಾ ಯಾಕೆ ತಪ್ಪು ದೋ ನಂಬರ್ ಇದ್ರೆ ನಾ ಹಾಕಿಸ್ಕೊರಿ ಬುಕ್ಕ.
ತಪ್ಪ ಹಾಕೇ ಬಾಯ್ ಮಾಡ್ತಾರ. ನಾವು ಕರೆಕ್ಟ್ ಇದ್ದಾರ ಒಟ್ಟು ಮಣ್ಣು.
ಆ ದೋ ನಂಬರ್ ಬುಕ್ಕನ
ನೋಡಿ ಸ
ಇಲ್ಲ
ಹಾ ಮತ್ತ ಇಲ್ಲಂದ್ರ ಇಲ್ಲಿ ಪರಕತಿಲ್ಲ ಹಂಗ ಹಾಕಿಸ್ಕೊಡ್ತಾಳ.
ಅಲ್ರಿ ಅಲ್ರಿ ಸರ, ನಮಗ ಸಂಶಯ ಬಂತಂದ್ರ ಪುರಾಣ ಕೊಡಿಂದಿವ.
ನೀವು ಹಾಕಿಸ್ಕೊಡ್ರಿ ನಮ್ಮ ಕಮಿಟಿ ಅವ್ರ. ದೋ ನಂಬರ ಜೆರಾಕ್ಸ.
ಹಾಂ ರೀ,
ಹಾ
ಬಾ ಸರ, ಬಾ ಮಾತಾಡಂಗಿಲ್ರಿ,
ಅದ ರೀ.
ಹಾ ಮತ್ರಿ
ಮಾನ ಜಗಳ ಮಾಡಂಗಿಲ್ಲ. ನಾ ಎರಡು ಬುಕ್ ಕೊಟ್ಟಿನಿಲ್ರಿ, ಅವ್ರಿಗೂ ಎರಡು ಬುಕ್ ಕೊಡನ್ರಿ.
ಇದೇಗ ನೋಡ್ರಿ, ಇದೇ ಸೂಕ್ಷ್ಮ ಪಾಯಿಂಟ್ ಇತ್ತ.
ನೀವು ನೀವು ನಾಲ್ಕು ಬುಕ್ ಕೊಡ್ಬೇಕಂತ ಹೇಳ್ರಿ.
ನಾ ನಾಲ್ಕು ಬುಕ್ ತಂದು ಕೊಡ್ತೀನಿ ಅದಕ್ಕ.
ನೀವು ನಾಲ್ಕು ಬುಕ್ ತಂದು ಕೊಡ್ ತಂದು ಕೊಡಂತ ಹೇಳ್ರಿ.
ನಾಲ್ಕು ಬುಕ್ ತಂದು ಕೊಡ್ತೀನಿ ಅದಕ್ಕೆ ನೀವ್ ಯಾಕೆ ಇಸ್ಕೊಂಡಿಲ್ಲ ನಾಲ್ಕು ಬುಕ್ಕ?
ನೀವು ನಾಲ್ಕು ಬೇಡ, ಅಡ್ಡ ಇಸ್ಕೋರಿ, ಅಡ್ಡ ಇಸ್ಕೋರಿ.
ಇದೇ ಸೂಕ್ಷ್ಮ ಪಾಯಿಂಟ್ ಇತ್ತು, ಅದಕ್ಕೆ ಯಾಕೆ ನಾಲ್ಕು ಬುಕ್ ಇಸ್ಕೊಳ್ಳಿಲ್ಲ?
ನಿಮ್ಮ ಪಾಯಿಂಟ್ನಾಗೂ ಐತಿ ಅದ, ಇಲ್ಲಿ ಇಲ್ಲ.
ಇಲ್ಲ ಹಂಗಿಲ್ಲ ಅದ.
ನಿಮ್ಮ ಬುಕ್ನಾಗೂ ಪಾಯಿಂಟ್ ಐತಿ.
ನೇರವಾಗಿ ನೀವು ಕಮಿಟಿ ಅವ್ರ ಏನ್ ನಿರ್ಣಯ ಕೊಡ್ತೀರಿ ಕೊಡ್ರಿ.
ಏ ಸರ, ಅವ್ರ ಬುಕ್ನಾಗೂ ಪಾಯಿಂಟ್ ಐತಿ.
ಹಾ ಮತ್ತ ನಾವು ತಂದು ಕೊಡ್ತೋ ಅಂತ ಹೇಳಿದ್ವಿ ನಿಮಗೆ ನಾವು.
ಯಾಕೆ ಗುದ್ದಾಡ? ಇಲ್ಲ
ಮತ್ತೆ
ನೋಡ್ರಿ ಅಲ್ರಿ, ನೀವು ಸುಮ್ಮ ಇಬ್ರು ಮಾತಾಡಿ ಉಪಯೋಗ ಇಲ್ಲ.
ಇಲ್ಲ, ಅವ್ರು ಮಾತಾಡ್ರ ಮಾತಾಡವ ನಾನು. ಇಲ್ಲಣ್ಣ, ನಾ ಎರಡು ಬುಕ್ ಕೊಟ್ಟನಲ್ವ, ನೀ ನಾಲ್ಕು ಬುಕ್ ಕೊಡ್ಬೇಕಂದಿ.
ಹಾಂ, ಇಬ್ರು ಇಬ್ರು ಮಾತಾಡಿ ಉಪಯೋಗ ಇಲ್ಲ.
ಹಾ, ಮತ್ತು ಅರ್ಧ ನೋಡ್ರಿ, ನಾವು ಅರ್ಧ ಉತ್ತರ ಹೊಡೆದ ಅರ್ಧ ಉತ್ತರ ಬಿಡಾಕ್ ಬರ್ತೈತಿ ಏನ?
ಸುಮ್ಮನೆ ನಾವೆಲ್ಲ ಹೇಳ್ತೀವ.
ನೀವು ಹಾಡಿಕೆ ಮಾಡಿದ ಓದಿ
ತಡ್ರಿ ಸ್ವಲ್ಪ ಬಂದು ಹೇಳಾಕತ್ತಿ ತಡ್ರಿ. ಅಲ್ಲಿಗೆ ನೀವು ನೀವು ಮಾತಾಡ್ತೀವಿ ಮಾತಾಡ್ರಿ.
ನಾ ಏನ ನಾನು ಬಾಯ್ ಮಾಡತ್ತಿಲ್ಲ, ಅವ್ರು ಬಾಯ್ ಮಾಡಂತ್ಲೆ ನಾ ಮಾಡಿನ,
ಅಲ್ಲ ಅಲ್ಲ ಹಂಗಲ್ರಿ, ಅದ ರೀ.
ಅಲ್ಲಿ ಹಾಕ್ಯಾರ್ತಾರ ಅವ್ರು, ಹಾಕಾಕ್ ಬರೋದಿಲ್ಲ ಹೇಳಂಗ, ಹಾಕಾಕ್ ಬರೋದಿಲ್ಲ ಹೇಳ್ರಿ ನಿಮ್ಮ.
ಬಾಯ್ ಮಾಡಂತ್ಲೆ ನಾ ಮಾಡಿನ. ಮತ್ತೆ ಒಡೆಯರ್ ಬುಕ್ನಾಗ ಹೆಂಗ್ ದೋ ನಂಬರ್ ಆಕೈತಿ? ಒಡೆಯರ್ ಬುಕ್ನಾಗ ದೋ ನಂಬರ್ ಹಾಕ್ ಬರ್ತೈತಿ?
ಏನು ಅವ್ರ
ಒಡೆಯರ್ ಬುಕ್ನಾಗ ಹೆಂಗ್ ದೋ ನಂಬರ್ ಆಕೈತಿ?
ಅಲ್ಲಿ ಹಾಕ್ಯಾರತಾರ ಅವ್ರ, ಹಾಕಿಸ್ಕೊಡ್ತಾರ್ರಿ.
ಹಾ ನೋಡ, ಆ ಪ್ರಿಂಟೆಡ್ ನೋಡ, ಪ್ರಿಂಟೆಡ್ ಅಕ್ಷರ ಬೇರೆ ಅದಾವು, ಅವ ಬೇರೆ ಅದಾವ.
ಹಾ ಅದಕ್ಕೆ ನಾ ಏನ್ ಮಾಡೋಣ, ನಮ್ಮ ಬುಕ್ಕಿನ ಹಂಗೈತೆ ಪಾಯಿಂಟ್ ಅದು ಪ್ರಿಂಟ್ ಆಗೈತ್ಲ.
ನೋಡ ನೋಡ, ಪಾಯಿಂಟ್ ನಿಂದ್ರಾಗು ಐತಿ, ಅದ ನಿಂದ್ರಾಗು ಐತಿ ಪಾಯಿಂಟ್, ಪಾಯಿಂಟ್ ನಿಂದ್ರಾಗು ಐತಿ.
ಹಾ ಮತ್ತ ಸುಳ್ಳು ನ್ಯಾಯ ಮಾಡೋದಿಲ್ಲ. ಇಲ್ಲಿ ನೋಡ್ರಿ ನಾವೇಂದ್ರ
ನಿಂದ್ರಾಗಿರ್ಲಿಕ್ಕೆ ಒಪ್ಕೋತನ್ನ ಪಾಯಿಂಟ್ ನಿಂದ್ರ. ಏ ನೀವ್ ಎಲ್ಲಾರು ಮಾತಾಡು. ಏ ಅಲ್ಲ
ಕೊಟ್ ಬಿಡ್ರಿ ಮತ್ತೆ ಏನತ್ತೆ. ಹಾ ನಮಗೇನು ಬೇಡ,
ನೋಡ ಏನ ಇವ್ರ ಇವ್ರು ಎಷ್ಟು ಮಂದಿ ಮಾತಾಡತ್ತಾರು, ನಾವ್ ನಾವ್ ಒಬ್ಬ ಮಾತಾಡ್ತಾನ.
ಅದಕ್ಕೇನು ಸಂಬಂಧ ಐತಿ? ನಾನು ಮಾತಾಡ್ತೇನೆ ಇಲ್ಲಿ ಮೈಕ್ ತಗೊಂಡ.
ಇಟ್ಟು ಮಂದಿ ಯಾಕೆ ಮಾತಾಡ? ಏ ಅಟ್ಟರು ಮಾತಾಡ್ರು, ನಾವ್ ಒಬ್ಬ ಮಾತಾಡ್ತನ.
ಹಾ ಮತ್ತೆಲ್ರಿ
ಏ ಮಾಸ್ತರ, ಏ ಮಾಸ್ತರ
ನೀನು ಏ ಪಾವರ್ ಇದ್ರ
ಅಲ್ರಿ ಕರೆಕ್ಟ್ ತಪ್ಪಂದ್ರೆ ಹೆಂಗಂತ
ಪಾವರ್ ಇದ್ರ ಪಾವರ್ ಇದ್ರ ಕರೆಕ್ಟ್ ತಗದ ಮಾಡ ಯವ್ವ ತಂಗಿ, ಕರೆಕ್ಟ್ ಮಾಡ ಜೋಗವ್ವ. ಈಕೆ
ನೋಡ್ರಿ.
ಅಲ್ರಿ,
ಒಂದ್ ಬುಕ್ ಐತೆ.
ಒಡ್ಯಾರ ಬುಕ್ನ್ಯಾಗ ಹಿಂಗ.
ಹಾ ಮಾತಾಡ್ರಿ.
ಹಂಗಲ್ಲ ಈಗ ನೀವೇ ಮಾತಾಡ್ತೀರಿ, ನಾ ಮಾತಾಡೋಣ ಅಲ್ಲ. ತಡಿ ಒಂದು ತಡಿ.
ಹಾ ಹೇಳ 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 ಹೇಳ್ರಣ್ಣ
ಅಲ್ರಿ ಅಲ್ರಿ, ಈಗ ಮಾತಾಡೋದು ತಡಿ ಸರ, ಸರ್ ಸರ್ ತಡಿ
ಹೇಳ್ರಣ್ಣ. ಏ ಸುಮರ್, ಏ ಯಾರು ಮಾತಾಡ್ಬಾರ ಸುಮರ್.
ನೋಡಪ್ಪ, ತಡಿ ತಡಿ.
ಏ ನಾ ಹಾಕಿಸ್ಕೊಡ್ತೀನಿ ಗಪ್ಪು, ಯಾಕದ ಹಾಕಿಸ್ಕೊಡ್ತೀನಿ.
ಹಲೋ ತಡಿ ಸರ್. ಏ ಮರ ತಡಿ ಹಾಂ ರೀ. ಇಲ್ಲ ಇಲ್ಲ, ಈಗ ನಾವು ಏನು ನಿರ್ಣಯ ಕೊಡ್ತೀವಿ ಅದಕ್ಕೆ ಸುಮಾರು ತೆಗದ.
ಸರ್ ನಾವು ಎರಡು ಬುಕ್ ಕೊಟ್ಟಿವ್ರಿ, ಎರಡು ಬುಕ್ ಕೊಟ್ಟಿವ್ರಿ, ತರಿಸ್ಕೊಡಂದ್ರ ಇನ್ನ ನಾಲ್ಕು ಬುಕ್ ತರಿಸ್ಕೊಡ್ತೀವಿ.
ಹಾಂ, ಹಂಗೆ ಎರಡು ಬುಕ್ ಕೊಟ್ಟಿ ತರ್ಸಿ.
ಇದ್ರಾಗ ನಾವು ದೋ ನಂಬರ್ ಮಾಡಿದ್ದು ಅಂದ್ರ ಇಲ್ಲಿ ಹಾಕಸ್ಕೊಡ್ಬೇಕ.
ಏ ಮರ ವಿಚಾರ ಮಾಡಿ ತಡ್ರಿ ಮರ ಸ್ವಲ್ಪ ಅದನ್ನ.
ಸರ್ ಇನ್ನೊಂದ್ ಮಾತು ಮಾತ್ನ, ಆದ್ರೆ ಇದನ್ನ ಏನಾರ ದೋ ನಂಬರ್ ಮಾಡಿ ಅಂದ್ರ ಅವ್ರು ಹಾಕ್ಸ್ಕೊಳ್ಳೋದಿಲ್ಲ, ಕಮಿಟಿ ಹಾಕ್ಸ್ಕೊಡ್ಬೇಕು.
ಸರ್ ನೀವು ಟೈಮ್ ನೋಡ್ರಿ, ನಾ ಇನ್ನ ನಾಲ್ಕು ಬುಕ್ ಬುಕ್ ಬಿಟ್ಟು ಎಂಟು ಬುಕ್ ತರಿಸ್ಕೊಡೋದು ತರಿಸ್ಕೊಡ್ತೀನಿ ನಾ. ಹಾ, ಎಲ್ಲದ್ದು ಅವ್ ನಾ ಎಂಟು ಬುಕ್ ಕೊಡ್ತೀನಲ್ಲ, ಅವ್ ಒಂದ ತೋರಿಸ್ಕೊಡ್ಲಿ ಸಾಕು.
ತಡ್ರಿ ಒಂದ್ ಸ್ವಲ್ಪ ಈಗ
ಇಲ್ಲಂದ್ರ ಈ ಈ ಬುಕ್ ಕ್ಯಾನ್ಸಲ್ ಮಾಡಿ ಹಿರಿಯಾರ್ದಾರ ಕಮಿಟಿ ಅವ್ರ ಅವ್ರಿಗೆ ಫೋನ್ ಹಚ್ಚಿ ಕೇಳ್ಬೇಕಾರೆ ಕರೆಕ್ಟ್ ಐತೋ ತಪ್ಪ.
ಬಂದ್ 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 ಸರ್ ತಡ್ರಿ ತಡ್ರಿ
ಯಾಕಂದ್ರೆ ಏ ನಿಮ್ ನಿಮ್ಮ ಮಂದಿ ಮಾಡಿರ್ಬೇಕು ಕರೆ.
ಈಗ ಹದಿನೆಂಟು ಸಟ ಬರ ಮಾಡ್ತಾರ ನೋಡ್ಕೊಂಡು ನೀವು ಚೆಕ್ ಮಾಡಿ.
ತಡ್ರಿ ಸರ.
ಈ ಒಡೆಯರು ಯಾವ ಬುಕ್ ಆಗ ತೋರ್ಸ್ಕೊಡ್ರಿ ಜಗತ್ತಕ್ಕ.
ಅವ್ ಇಸ್ವಿ ಚೇಂಜ್ ಇದಾವ ಹದಿನೆಂಟು ಸಟ.
ಅಲ್ಲಿ ನೋಡ್ತಾನೆ ಹದಿನೆಂಟು ಸಟ
ಏನ ನೀವು ಮಾತಾಡೋ ಅವಶ್ಯಕತೆ ಇಲ್ಲ, ಮಾತಾಡ್ತೀವಿ ಒಂದಿಷ್ಟು
ಈಗ ತೋರಿ ನೀವಾರ ಮಾತಾಡ್ರಿ. ಅಲ್ರಿ ಹಂಗಲ್ರಿ, ನೀವ ನೀವು ಮಾತಾಡಿ ನಾವು ತಳಗ ಹೋಗಿವ ಅಲ್ರಿ.
ನಾ ಸುಮ್ಮ ಆಗೇನ್ರಿ, ಅವ್ರನ್ನ ಯಾಕೆ ಬಿಡ್ತೀರಿ ಮತ್ತೆ ನನಗೆ ಹೇಳ್ತಿರ್ಲ ಸರ್. ನಾ ಸುಮ್ಮ ಅದನ್ರಿ, ಅವ್ರು ಮಾತಾಡ್ತ ಮಾತಾಡ್ತೀನಿ ನಾ.
ಅದೇ ರೀ, ಈಗ ನೀವ ನೀವು ಮಾತಾಡಿ ತಳಗ ಹೋಗಿವ ಹೋದಾಗ ಮತ್ತೆ ಹೆಂಗ್ರಿ?
ಸ್ಟೇಜ್ ಮ್ಯಾಲ ಹತ್ಬಿಡ್ರಿ, ನಾವು ತೆಳಗ್ ಇಳಿದ್ ಬಿಡ್ತೀವಿ.
ಏನು ಹೇಳಿದ್ ನಿಮ್ಗೆ? ಕುಂದ್ರಿ ತಾ ಕುಂದ್ರಿ.
ಏ ಇಲ್ಲ ಗಪ್ಪ ಬಡಿಬೇಡ ಗಪ್ಪ.
ಇಲ್ಲ ಇದು ಸವಾಲ್ ಹಾಕಿದ್ ಬುಕ್ ರೀ ಅದ.
ಏ ಮೈಕ್ನ್ಯಾಗ ಮಾತಾಡತ್ತಪ್ಪ.
ಹಲೋ ಹಲೋ
ಅಲ್ಲಿ ಇನ್ಕತಕ ಇದು ಎರಡು ಬುಕ್ ತಂದಾರ ಅಂದ್ರಲ್ಲ, ಮತ್ತೆ ನೀವ್ ಹೆಂಗ ಅಂದ್ರಿ?
ಹೆಂಗ್ರಿ ನೋಡ್ರಿ,
ಏ ಅದು ನಿಮಗಿಂತ ಮೊದಲು ನಾನ್ ಚೆಕ್ಕಿತ್ತು ಬುಕ್ಕ
ಇನ್ಕತಕ ಎರಡು ಬುಕ್ ತಂದಾರ ಅಂದ್ರಲ್ಲ,
ನಾವ ಸರ ಈಗ ನಾವು ನಿರ್ಣಯ ಕೊಟ್ಟಿವಿ ನಿಮ್ಗೆ,
ನಿಮಗಿಂತ.
ಏನ್ರಿ ನಿರ್ಣಯ ಅಲ್ರಿ?
ನಾವು ನಿರ್ಣಯ ಕೊಟ್ಟಿವ.
ಅದ್ಯಾಕ ಬುಕ್ ಈಗ ಅಂದ್ರೆ ನೀವು ಇನ್ಕತಕ ಮತ್ರಿ ಈಗ ಈ ಸಲ ನೋಡ್ರಿ ನಮಗ
ಹಾಂ, ಮತ್ತೆ ಅವ್ರು ಹತ್ತು ತೋರಿಸ್ತಾರೆ ತೊಗೊಂಡು ನಾವೇನು ಮಾಡೋದು ಅವನ? ನಾವು ವಿಚಾರ ಮಾಡ್ಕಂದ್ರೆ ವಿಚಾರ ಮಾಡಿ ಐದು ಹೊರ ಕಳ್ಸ ಕಳ್ಸಾವ್ರ ನಾವು.
ಮತ್ತೇನೆ ಏ
ಹಾಂ, ಹೋಗಿ ಕುಂದ್ರಿ, ಒಟ್ಟು ತರ್ಸ್ರಿ. ಏ ಫೋನ್ ಕೊಡಪ್ಪ, ಅವ್ರು ಫೋನ್ ಕೊಡೋರು, ಫೋನ್ ಕೊಡೋರು. ಏ ಫೋನ್ ತಂದು ಕೊಡು. ನೀ ನೀನೊಂದು ಅಲ್ರಿ ಸರ್, ನೀನೊಂದು ಇನ್ನೊಂದು ತರಿಸ್ಬೇಡ, ಯಾವಾರ ಕ್ಲಿಯರ್.
ಅಯ್ಯೋ ಸಿಗ್ತಾವ ಒಡೆಯರ್ ಬುಕ್ಕ
ಹಾಂ, ಒಂದ ಹೆಂಗ್ರಿ? ಯಾಕೆ ಒಳ್ಳೆಯವ್ರ ಬುಕ್ ಬೇಕಲ್ರಿ ಅವ?
ಅಣ್ಣ, ನಮ್ಮ ಕಡೆ ಒಡೆಯರ್ ಬುಕ್ ಇಲ್ಲ.
ಯಾಕ್ರಿ ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ ನೀವು.
ಗುರುಗಳ ದೋ ಐತಿ ಒರಿಜಿನಲ್ ನಾವು ಇನ್ನೂ ತರಿಸ್ತೇವೆ, ದೋ ನಂಬರ್ ಇನ್ನೊಂದು ಐತಲ್ಲ
ದೋ ನಂಬರ್ ಇದ್ರ ಹೇಳ್ರಿ, ಏನ್ ದೋ ನಂಬರ್ ಐತೆ?
ತರ್ಸ್ರಿ, ಇನ್ನೊಂದು ತರ್ಸಿ ಹಚ್ಕೊಡ್ರಿ ಅದಕ್ಕೆ.
ಒಡೆಯರ್ ಬುಕ್ ಸಿಗುದಿಲ್ರಿ ಅವ.
ನೋಡ್ರಿ ನಮಗೆ ಸಮಸ್ಯೆ ಬಂದವ್ರಿ ಯಾಕೆ ಅಲ್ರಿ ತರ್ಸ್ ಮಾಸ್ತರ್ ಬುಕ್ಕ ಸಿಗೋಲ್ಲ ಅನ್ನಕ್ಕೆ ಹೋಗ್ಬೇಡ, ಬುಕ್ಕ ಸಿಗೋಲ್ಲ ಅನ್ನಕ್ಕೆ ಹೋಗ್ಬೇಡ, ಬುಕ್ಕ ಸಿಗೋಲ್ಲ ಅನ್ನಕ್ಕೆ ಹೋಗ್ಬೇಡ.
ಕಾರಣ ತೋರ್ಸ್ರಿ. ಇಲ್ರಿ ಬುಕ್ ನೋಡ್ರಿ, ಬುಕ್ ಅದನ್ನ ತೋರ್ಸಂತಿರಲ್ಲ, ಅದಕ್ಕೆ ಕಾರಣ ತೋರ್ಸ್ರಿ.
ಕಾರಣ ಐತ್ರಿ, ಈಗ ಸಮಸ್ಯೆ ಬಂದ ನಮ್ಗೆ.
ಏನ
ಏ ಮರ ಚೀಟಿ ಕೊಡ್ಲಿ ಅವಂಗಿಲ್ಲ, ಚೀಟಿ ತೆಗಿಲ್ಲ ಅವ.
ಅದೇ ಒಡೆಯರ್ ಬುಕ್ ಸಿಗ್ತಾವ ತರುಣ.
ಅಲ್ರಿ ಮುಚ್ಚಿ ನಿಮಗೆ ಟೈಮಿಂಗ್ ಕೊಡ್ತೀವಿ ಈಗ, ಆ ಟೈಮಿದಾಗ ಅಂತಂದ್ರೆ ಒಟ್ಟು ನೀವು ತರ್ಬೇಕ. ಹೋರೆ ಈಚೆಗಳಿದವ್ರ. ಹಲೋ ಸರ್, ಈಗ ಟೈಮಿಂಗ್ ಕೊಡ್ತೀವಿ, ಆ ಟೈಮಿದಾಗ ನಿಮ್ಮ ನೀವು ಬುಕ್ಕ ತರ್ಬೇಕು, ಅವ್ರ ಬುಕ್ಕ ತರ್ಬೇಕು. ಹೆಂಗ್ರಿ ಈಗ ನಾವು ಚರ್ಚೆ ಮಾಡೀವ್ರಿ, ಅದಕ್ಕೆ ನಾವು ಇಷ್ಟು ಟೈಮಿಂಗ್ ನಮ್ಮ ಹಿರಿಯರು ಏನೊಂದು ಇಷ್ಟು ಟೈಮಿಂಗ್ ಕೊಡು ಬಂದ್ರೆ ಅದನ್ನ ವಿಚಾರ ಮಾಡಾಕ್ತೀರಿ ನೀವು ಬಂದಾರ ಬರ್ರಿ. ಯಾರು ಟೈಮಿಂಗ್ ಕೊಡ್ತೀರಿ ಅದಾರ ಇಬ್ಬರು.
ಮತ್ತೆ ಅಟ್ರಾಗ ತರು ಹೆಂಗಿತ್ತಂದ್ರ ನಾವು ಹೋಗ್ತೀವಿ ನಿಮ್ಗೆ.